ಆಮೇಲೆ ದಿವ್ಸಕ್ಕೆ ಐದೈದು ಜನಕ್ಕೆ ಹೇಳ್ತೀವಿ ಎಲ್ಲ ಒಟ್ಟಿಗೆ ಬಂದು ಹಾಕೋಕ್ಕಾಗಲ್ಲ ಐದೈದು ಜನ ದಿವಸ ಇವತ್ತಿಂದ ಸ್ಟಾರ್ಟ್ ನಾಳೆಯಿಂದ ಐದೈದು ಜನಕ್ಕೆ ಹೇಳ್ತೀವಿ ಐದು ಜನ ಬರ್ಬೇಕು ನೀವು ನಾವು ಇನ್ ಮುಂದೆ ಒಂದು ವರ್ಷ ಯಾವುದೇ ಕಾರಣಕ್ಕೂ ಯಾವ ಅಪರಾಧ ಚಟುವಟಿಕೆಗಳು ಭಾಗಿಯಾಗಲ್ಲ ಅಂತ ಹೇಳ್ಬಿಟ್ಟು ಬಾಂಡ್ ಬರ್ಕೊಡ್ಬೇಕು ಅರ್ಥ ಆಯ್ತಾ ಯಾವ ಶ್ಯೂರಿಟಿ ಕೊಟ್ಟಿರ್ತೀರಿ ನೀವು ಮತ್ತೆ ಶ್ಯೂರಿಟಿ ಕೊಟ್ಟರು ಕೊಟ್ಟಬೇಕಾಗುತ್ತೆ ಅದರಿಂದ ದಯವಿಟ್ಟು ಯಾರು ಆ ಚಟುವಟಿಕೆಗಳು ಭಾಗಿಯಾಗಬೇಡಿ ನಾವ್ ಐದು ಜನ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗ್ ಹೋಗಬೇಡಿ ಗಡಿಪಾರು ಮಾಡಿದ್ರೆ ನೀವು ಒಂದು ವರ್ಷ ಕೋಲಾರದಲ್ಲಿ ಇರೋಂಗಿಲ್ಲ ಹೊರಗಡೆ ಹೋಗ್ಲಾಕಾಗತ್ತೆ ಅದಕ್ಕೆ ಯಾರು ಅವಕಾಶ ಕೊಡಬೇಡಿ ನಮ್ಗೆ ಏನು ಐದು ನೀವು ಬರ್ದಾ ಇದ್ದವ್ರಿಗೂ ಅಷ್ಟೇ ಈಗ ಕೆಲವರು ಬರ್ದಾ ಇದ್ದವ್ರು ಇದ್ದಾರೆ ನೆಕ್ಸ್ಟ್ ಪ್ರೊಸೀಜರ್ ಮಾಡಿಸ್ತೀವಿ ಬಿಡಲ್ಲ ಅವ್ರಿಗೆ ಯಾವ್ದೇ ಕಾರಣಕ್ಕೂ ಬಿಡಲ್ಲ ನೀವು ಬರ್ತಾ ಬಂದವರೇ ಬರ್ತಾಯಿ ಬರ್ದ ಅಂತ ಬರದಾ ಇದ್ದವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಏನು ಗಡಿಪಾರು ಮತ್ತು ಗುಂಡೆ ಹಾಕ್ತಿದ್ವಿ ಅದು ಮಾಡೇ ಮಾಡ್ತೀವಿ